ನೋಡಿ friends, ಈಗ ನಾವು ಅಂದ್ಕೊಂಡಿರೋ ಪ್ಲೇಸ್ಗೆ ಬಂದಿದ್ದೀವಿ. ಇದನ್ನು ಸುರಸದ್ಮಗಿರಿ ಅಂತಾರೆ. ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎರಡನೇ ಅತ್ಯಂತ ದೊಡ್ಡವಾದ ಬೆಟ್ಟ ಇದು. ಹದಿನೇಳನೇ ಶತಮಾನದಲ್ಲಿ ಬೈರೇಗೌಡರು ಅಂತ ಒಬ್ರು ಇರ್ತಾರೆ, ಅವರು ಈ ಕೋಟೆನ ಕಟ್ಸಿರೋದು. ನೋಡ್ರಿ, ಈ ಕೋಟೆನ ಕಟ್ಟಿರೋ ಬೈರೇಗೌಡರು ಬಂದ್ಬಿಟ್ಟು ವಿಜಯನಗರ ಸಾಮ್ರಾಜ್ಯಕ್ಕೆ ಸೇರಿದವರು. ಅವರು ಇಲ್ಲಿಗೆ ಬಂದಾಗ ಇಲ್ಲಿರೋ ಏನಪ್ಪ ಅವರು ಏನಂತಾರೆ ಅವರು, ಇಲ್ಲಿರೋ ಪಾಳೆಗಾರರೆಲ್ಲರೂ ಇಲ್ಲಿರೋ ಜನಗಳ ಹತ್ರ ಎಲ್ಲ ಎಲ್ಲ ಕಳ್ತನ ಮಾಡಿ ದೋಚ್ಕೊಂಡು ಇದು ಮಾಡ್ತಿದ್ರು. ಆಗ ಬೈರೇಗೌಡರು ಇದ್ದಾರಲ್ಲ, ಅವ್ರು ಬಂದ್ಬಿಟ್ಟು ಪಾಳೆಗಾರನ್ನೇ ದೋಚ್ಕೊಂಡು ಪಾಳೆಗಾರರ ಹತ್ರನೇ ಅವರು ಎಲ್ಲ ದೋಚ್ಕೊಂಡು ಈ ಜನಗಳಿಗೆ ಹಂಚ್ತಿದ್ರಂತೆ. ಆವಾಗ ಅವರು ರಾಬಿನ್ ಹುಡ್ ಅಂತ ಹೇಳ್ಬಿಟ್ಟು ಹೆಸರುವಾಸಿ ಆಗವ್ರು ಅವರು.
ಅಲ್ಲಿ ಮುಂದೆ ನೋಡ್ತಾ ಇದೆ ನೋಡಿ, ಅವು ಹಳೆಯದಾದ ಕಟ್ಟಡಗಳು. ಮತ್ತೆ ಇಲ್ಲಿ ಸ್ವಲ್ಪ ಬಿದ್ದೋಗಿದ್ದಾವೆ ನೋಡಿ, ಎಷ್ಟು ಎಷ್ಟು ದಪ್ಪ ಬಂಡೆಗಳು. ಈ ಬಂಡೆಗಳನ್ನ ಒಬ್ರು ಇಬ್ರು ಕದಲ್ಸೋಕ್ಕಾಗಲ್ಲ ನೋಡಿ. ಇವನ್ನೆಲ್ಲ ಯಾವ ಥರ ಎತ್ಕೊಂಡು ಕಟ್ಟಿದ್ದಾರೆ. ಇಲ್ಲಿ ಗೋಡೆ ಸ್ವಲ್ಪ ಬಿದ್ದಿದೆ, ಅಲ್ಲಿ ಸ್ವಲ್ಪ ಬಿದ್ದಿದೆ.
ಹತ್ತೋದಕ್ಕೂ ಸಮೇತ ಹೆಜ್ಜೆಗಳಿದಾವೆ ನೋಡ್ರಿ. ಒಂದು ನೋಡ್ರಿ ನೋಡ್ರಿ ಹೆಜ್ಜೆಗಳು ಸಮೇತ ಇದ್ದಾವೆ ಹತ್ತೋದಕ್ಕೆ ಅಷ್ಟೇ, ಮತ್ತೆ ಇಲ್ಲ. ಹತ್ತು ನೋಡು, ಬಾನಂಗನ್ ಮಡ್ದಂಗ ಎಸೆ ಎತ್ತದ ಅವನೇ.
ನೀವು ನೋಡ್ತಾ ಇದ್ದೀರಾ ಕೋಟೆಯ ಸುತ್ತು ಕಟ್ಟಡಗಳು ಯಾವ ಥರ ದೊಡ್ಡ ದೊಡ್ಡ ಬಂಡೆಯಲ್ಲಿ ಕಟ್ಟಿದ್ದಾರೆ ಅಂತ. ನೀವು ಅಲ್ಲಿ ನೋಡ್ತಾ ಇರೋದು ಗುಡಿಬಂಡೆ ಮತ್ತು ನೀರಿನ ಕೊಯ್ಲು ಅಂತಾರೆ. ಆ ಕಾಲದಲ್ಲಿ ಎಂಥ ಟ್ಯಾಲೆಂಟ್, ಬುದ್ಧಿ ಇರಬೇಕು, ಪರಿಜ್ಞಾನ, ಒಳ್ಳೆ ಬುದ್ಧಿ ಉಪಯೋಗಿಸ್ಬಿಟ್ಟು ಈ ಕಾಲದಲ್ಲಿ ನಾವೆಲ್ಲ ಟೆಕ್ನಾಲಜಿ ಮುಂದುವರೆದಿದೆ ಅನ್ಕೊತೀವಿ. ಆದರೆ ಆ ಕಾಲದಲ್ಲಿ ಯಾವ ಥರ ಬುದ್ಧಿ ಉಪಯೋಗಿಸ್ಬಿಟ್ಟು ಅವರು ನೀರಿನ ಕೊಯ್ಲು, ನೀರನ್ನು ಈ ಬೆಟ್ಟದ ಮೇಲೆ ಬಿದ್ದರೆ ವೇಸ್ಟ್ ಆಗಬಾರ್ದು ಅಂತ ಯಾವ ಥರ ಐಡಿಯಾ ಹಾಕೋರಂದರೆ ಹತ್ತೊಂಬತ್ತು ಕೊಳ ಮಾಡಿರೋದು ಮೇಲೆ ಹತ್ತೊಂಬತ್ತರಲ್ಲಿ ನಾವು ಎಷ್ಟು ಸಿಗುತ್ತೋ ಅಷ್ಟು ಹುಡುಕ್ ಹುಡುಕ್ಬಿಟ್ಟು ನಿಮಗೆ ತೋರಿಸ್ತೀವಿ. ನೀರು ಬೆಟ್ಟದ ಮೇಲೆ ಮಳೆಗಾಲದಲ್ಲಿ ಬಿದ್ದರೆ ನೀರು ವೇಸ್ಟ್ ಆಗಬಾರ್ದು, ಮತ್ತು ಈ ಇಲ್ಲಿ ಇರೋ ಸೈನಿಕರಿಗೆ ಕುಡಿಯೋಕ್ಕೆ ಯೂಸ್ ಆಗಬೇಕು ಅಂತ ಮಾಡಿರೋದು.
ನೀವು ನೋಡ್ತಾ ಇರೋದು ಇದು ಫಸ್ಟ್ ಕೊಳ ಇದೆ ನೋಡಿ. ಫಸ್ಟು ನೀರು ನೋಡ್ಬಿಟ್ಟು ಮಳೆಗಾಲದಲ್ಲಿ ಬಿದ್ದಿರೋದು ವೇಸ್ಟ್ ಕೂಡ ಆಗಿಲ್ಲ. ಈ ಸೀಸನಲ್ಲಿ ಬಂದರೂ ನಾವು ಯಾವ ಥರ ಇದೆ ಅಂತ. ಈ ನೀರನ್ನು ಮೊದಲು ಕಾಲದಲ್ಲಿ ಕುಡಿಯೋಕ್ಕೆ ಯೂಸ್ ಮಾಡ್ತಿದ್ರು ಅವರು. ಇವಾಗ ಯಾರು ಇದನ್ನು ಕುಡಿಯಲ್ಲ, ಎಲ್ಲರೂ ಬಾಟ್ಲು ಬಾಟ್ಲಿಂದ ತಂದ್ಕೊತಾರೆ. ಆಗ ಸೈನಿಕರು ಕುಡಿಯೋದಕ್ಕೆ ಇದು ಯೋಗ್ಯವಾದ ನೀರು. ಇವಾಗ ಯೋಗ್ಯ ಯೋಗ್ಯವಾಗಿಲ್ಲ, ಅದರಿಂದ ಇದನ್ನು ಯಾರು ಕುಡಿಯಲ್ಲ. ಅದಕ್ಕೆ ಇದೆ ನೋಡಿ.
ಇದನ್ನ
ನೋಡಿ friends, ಇದೊಂದೇ ದಾರಿ ಒಳಗಡೆ ಹೋಗೋಕ್ಕಿರೋದು. ಈ ಈ ಗೇಟ್ ಯೂಸ್ ಮಾಡಿಕೊಂಡೇ ಒಳಗಡೆ ಹೋಗ್ಬೇಕು ಸೈನಿಕರು. ಅವಾಗ ಯಾರೇ ಆಗಲಿ ಅಡ್ಡದಾರಿಯಲ್ಲಿ ಬರೋಂಗಿಲ್ಲ.
friends ಅಲ್ಲಿ ನೋಡ್ತಾ ಇದಾರಲ್ಲ, ಅಲ್ಲಿ ಜೇನು ಕೂಡ ಕಟ್ಟಿದೆ. ಅಲ್ಲಿ ನೀರಿದಾವಂತೆ. ಈ ಇಲ್ಲಿ ಇದು ಇಲ್ಲಿ ಯಾವ ಥರ ಇದಾವೋ ಆ ಥರ ಅಲ್ಲಿ ಇದಾವಂತೆ.
ಇವಾಗ ನಾವು ಹೋಗ್ತಾ ಇರೋದು ಕಳ್ದಾರಿಯಲ್ಲಿ. ಕಳ್ದಾರಿಯಲ್ಲಿ ಹೋದರೆ ಈ ಥರ ಕೊಳಗಳು ಮಾತ್ರ ಸಿಗೋದು, ಇಲ್ಲಾಂದರೆ ದಾರಿಯಲ್ಲಿ ಎಲ್ಲ ಮಾಡಿಲ್ಲ. ಅದಕ್ಕೆ ನೋಡಿಕೊಂಡು ಹೋಗ್ತಾ ಹುಡ್ಕೊಂಡು ಹೋಗ್ತಾ ಇದ್ದೀವಿ.
ನೋಡಿ ಎಷ್ಟು ಚೆನ್ನಾಗಿದೆ. ಇದರಲ್ಲಿ ನೀರು ಆಗೋಗೋದು ಅಸಾಧ್ಯ.
ಇಷ್ಟೊತ್ತಿಗೆ ನಮಗೆ ನಾಲ್ಕು ಸಿದ್ವು. ಇವಾಗ ಐದನೇದು ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಐದನೇದು ಸಿಕ್ಕೇ ಬಿಡ್ತು ನೋಡಿ friends, ಇದೆ ಐದನೇದು. ಮುಂದೆ ಹೋಗೋಣ ಮತ್ತೆ.
ಆ ಎಷ್ಟು ಜೇನು ಕಟ್ಟಿದೆ ನೋಡಿ ಅಲ್ಲಿ, ತುಂಬ ಜೇನು ಕಟ್ಟಿದೆ. ಪ್ರೆಸೆಂಟ್ ಕೂಡ ನಾಲ್ಕು ಮೂರು ಇದಾವೆ. ಅದರಲ್ಲಿ ಇದಾವೆ ಹುಳ ಕೂಡ ಇದೆ ಇದೆ ಮೂರಿದೆ ನೋಡಿ. ಇಲ್ಲಿಂದ ಬಿದ್ದರೆ ನಾವು ಈಜಾಡಕ್ಕೆ ಕೂಡ ಆಗಲ್ಲ ಅಲ್ಲಿ, ಆ ಥರ
ಇನ್ನೊಂದರಲ್ಲಿ ಎಷ್ಟಾಯ್ತು ಅಲ್ಲಿಗೆ? ಒಂದು ಎರಡು ಮೂರು ನಾಲ್ಕು.
ಇದಾವೆ. ಮತ್ತು ಅಲ್ಲಿದ್ದಾವೆ. ಅಲ್ಲಿ ಇಲ್ಲ ಅಂದ್ಕೊಂಡ್ರಿ ಅಲ್ವಾ, ನೋಡ್ಸಿ ನೋಡಿ ಅಲ್ಲಿ ಬೇಕಾದರೆ ಬೆಳಕಿನ ಸೂರ್ಯನ ಬೆಳಕಿನ ಬೆಳಕಿಗೆ ಅಲ್ಲಿ ನೋಡ್ತಾ ಇರ್ಬೋದು ನೀವು. ಈ ದಾರಿಯಲ್ಲಿ ನಾವು ಹೋಗ್ತಾ ಇರೋದು.
ನಾವು ನಾವು ಮೊದಲು ಬೇಕಾಗಿಲ್ಲ
ಈ ಕೋಟೆಗೆ ತುಂಬ ಜನ ಬಂದಿರ್ತಾರೆ, ಆದರೆ ಈ ದಾರಿಯಲ್ಲಿ ಮಾತ್ರ ಯಾರು ಹೋಗಿರಲ್ಲ. ಈ ಈ ದಾರಿ ಬಂದ್ಬಿಟ್ಟು ಸೈನಿಕರು ಕಾಲುಗಾ ಕಾಲು ಕಾಯುವಂತಹ ದಾರಿ ನಿಜವಾಗ್ಲೂ. ಇಲ್ಲಿ ಬಂದೂಕುಗಳು ಇಟ್ಕೊಂಡಿರ್ತಾರೆ, ಯಾರನ್ನ ಹತ್ತಾ ಇದ್ದಾರೆ ಅಂತ ಗೊತ್ತಾದರೆ ಇಲ್ಲಿಂದ ಬಂದ್ಬಿಟ್ಟು ಶೂಟ್ ಮಾಡಿಬಿಡ್ತಾರೆ. ಅಲ್ಲಿ ನೋಡಿ, ಅಲ್ಲಿ ಕೂಡ ಏನಿದೆ ಅಂತ ಗೊತ್ತಿಲ್ಲ ಒಳಗಡೆ.
ನೋಡೋದಕ್ಕೆ ಮತ್ತೆ ಇದು ಮಾಡೋದಕ್ಕೆ
ಇವಾಗ ಅಲ್ಲಿಗೆ ಹೋಗ್ತಾ ಇರೋದು.
ಎಲ್ಲ ಹಸಿರಾಗಿತ್ತು, ಹೋಗಕ್ ಆಗ್ತಾ ಇರ್ಲಿಲ್ಲ. ಇವತ್ತು ಬಂದು
ಅಲ್ಲಿ ನೋಡ್ತಾ ಇದ್ದೀರಾ ಗುರು, ಅಲ್ಲಿ ನೀರು ಹೆಂಗ್ ಬರ್ತವೆ?
ನೋಡ್ತಾ ಇರ್ಬೋದು friends, ಇದು ಒಂದೇ ಬಂಡೆಯಲ್ಲಿ ಯಾವ ಥರ ಕಟ್ಟಿದ್ದಾರೆ ಇನ್ನೊಂದು ಕೊಳ ಅಂತ.
ತುಂಬ ಒಂದೇ ಒಂದು ಬಂಡೆಕಲ್ಲು ಮಳೆ ಬಿದ್ದರೂ ಕೂಡ ಇಲ್ಲಿ ನೀರು ಬಂದು ಹಿಂಗೆ ಹೊಲ್ಟೋಗ್ತವೆ ಕೆಳಗದಕ್ಕೆ.
ಓಕೆ, ಇದಾಯಿತು, ಮುಂದಕ್ಕೆ ಹೋಗೋಣ.
ಅಲ್ಲಿಗೆ ನೀರು ಹೆಂಗೆ ಹೆಂಗೆ ಬರ್ತಾವಂತ ವಿಚಿತ್ರ, ಅಲ್ಲಿಗೆ ಗೊತ್ತಿಲ್ಲ ನಂಗೂ ಕೂಡ. ಮೇಲೆ ಜೇನು ನೋಡಿ ಎಷ್ಟು ಕಟ್ಬಿಟ್ಟಿದೆ
ಇದು ಏನಕ್ಕೆ ಈ ಥರ ಮಾಡಿರೋದಂದರೆ, ಈಚೆಯಿಂದ ಸೈನಿಕರನ್ನ ಯಾರನ್ನಾಗಲಿ ಬಂದರೆ ಇವ್ರಿಗೆ ಕಾಣಿಸ್ಲಿ ಅಂತ ಈ ಥರ ಮಾಡ್ಕೊಂಡವ್ರೆ ಅನ್ಸುತ್ತೆ.
ನೋಡಿ. ಇಲ್ಲಿ ಇಲ್ಲಿ ಮೇಲೆ ಕಾಣಿಸಿದ್ರೆ ಇನ್ನು ಸ್ವಲ್ಪ ಮುಂದೆ ನೋಡೋಣ.
ಇಲ್ಲಿಂದ ನೋಡ್ಬೋದು ಗುಡಿಬಂಡೆ ವ್ಯೂನ, ಬ್ಯೂಟಿಫುಲ್ ಆದಂಥ ವ್ಯೂ. ಆಗಿನ ಕಾಲದಲ್ಲಿ ಈ ಗುಡಿಬಂಡೆ ಎಲ್ಲ ಇರಲಿಲ್ಲ ಇವರಿರೋ ಕಾಲದಲ್ಲಿ.
ಇಲ್ಲಿ ಕೂಡ ಒಂದು ಇದೆ. ನೀರೆಲ್ಲ ಏನಕ್ಕೆ ಯೂಸ್ ಮಾಡ್ತಿದ್ರು?
ಓಕೆ, ನಾನು.
ವಾವ್.
ಏ ಇದು ಕಂಬದ್ದು ಅನ್ಸುತ್ತೆ.
ಕಂಬದ್ದು ಓಕೆ.
ಕಂಬ ಐತಲ್ಲ, ಕಂಬ ಕಂಬ.
ಹೋ,
ಇಲ್ಲಿ ಸ್ವಲ್ಪ ಬಿದ್ದೋಗಿದೆ ನೋಡ್ಬೋದು ನೀವು, ಕಟ್ಟಡ ನೋಡ್ಬೋದು, ಸ್ವಲ್ಪ ಬಿದ್ದೋಗಿದೆ.
ಗುಡಿಬಂಡೆ ಕೋಟೆ ನೋಡಿ ಯಾವ ಥರ ಕಟ್ಟಿದ್ದಾರೆ. ಯಾವ ಸೈನಿಕನು ಕೂಡ ಇಲ್ಲಿ ಹತ್ತಕ್ಕೆ ಆಗಲ್ಲ, ಆ ಥರ ಕಟ್ಟಿದ್ದಾರೆ ನೋಡಿ.
ನಾನು.
ಕಾದ್ಕೊಂಡಿರ್ತಾರೆ ಸೈನಿಕರು. ಯಾರನ್ನ ಈಚೆಯಿಂದ ಬಂದರೆ ಗನ್ನಿಂದ ಶೂಟ್ ಮಾಡೋಕ್ಕೆ ಮತ್ತೆ ಬಚ್ಚಿಕೊಳ್ಳೋಕ್ಕೆ ಯಾವ ಥರ ಮಾಡ್ಕೊಂಡಿದ್ದಾರೆ ನೋಡಿ. ಇಲ್ಲಿ ನೋಡಿ, ನೀರು ಬಂದು ಬಂದು ಮಾಮೂಲಿ ಬಂಡೆನೇ ಸ್ವಲ್ಪ ಹೊಲ್ಟೋಗಿದೆ ನೋಡಿ. ಇಲ್ಲಿ ಕಾಲುವೆ ಥರ ಆಗ್ಬಿಟ್ಟಿದೆ ನೋಡಿ. ಇಲ್ಲೊಂದು ಇಲ್ಲೊಂದು ಅಲ್ಲಿ ಕೋಟೆ ಒಳಗಡೆಯಿಂದ ನೀರು ಬರೋದಕ್ಕೆ ದಾರಿ ನೋಡಿ ಯಾವ ಥರ ಮಾಡಿದ್ದಾರೆ.
ಭಾನುಗ ನುಗ್ತಾವನೆ, ಹೆಂಗಿರುತ್ತೆ ನೋಡ್ಲೇ ನೋಡ್ಬೇಕು ಅಂತೇಳಿ
ಸೈನಿಕರು ಇಲ್ಲಿಂದ ಹೋಗಕ್ಕೆ ದಾರಿ ಐತೆ, ಪರವಾಗಿಲ್ಲ. ಇದು ಸ್ವಲ್ಪ ದಪ್ಪದಾಗೆ ಐತೆ, ಹೋಗ್ಬೋದು ಆರಾಮಾಗಿ. ಓಹ್, ಎಷ್ಟು ದೊಡ್ಡ ದೊಡ್ಡ ಬಂಡೆಗಳಿಕ್ಕಿದ್ದಾರೆ, ಬರ್ಬೋದು ನೀವು ಕೂಡ.
ಹಿಡ್ಕೊ. ಭಾರಿ ಕಷ್ಟ ಆಯ್ತಪ್ಪ.
ಏನ್ ಗುರು, ಗುಡಿಬಂಡೆ ಕೋಟೆ ಇಷ್ಟೇ ಇಷ್ಟು ಇರುತ್ತೆ ಅನ್ಕೊಂಡಿದ್ದೆ ನಾನು, ಫಸ್ಟ್ ಟೈಮ್ ಅಲ್ಲ, ಗೊತ್ತಿರ್ಲಿಲ್ಲ.
ಹಾಂ,
ಬಂದು ನೋಡಿದ್ರೆ
ಮೋಸ್ಟ್ಲಿ ಇದು ಹೋದ್ಮೇಲೆ ದಾರಿ ಇರಲ್ಲ ಅನ್ಸುತ್ತೆ ನನಗೆ ಗೊತ್ತಿದ್ದಂಗೆ. ಕಳ್ಳದಾರಿ ಅನ್ಕೊಂಡು ನುಗ್ಗುತ್ತಾರೆ, ಬೂಟ ಎಗ್ಬಿಡ್ತಾರೆ ಅನ್ಸುತ್ತೆ.
ಏ ಏನಿಲ್ಲಪ್ಪ,
ಅಗಲ ಐತಾ ಜಾಸ್ತಿ ಅದು?
ಅಗ್ಲ ಹಿಂಗೆ ಹಿಂಗ್ ಮಾಡೋರು,
ಓಹ್, ಕಡ್ದಾಗ ಮಾಡೋರೇನು? ಜಾರಿದ್ರೆ ಅಷ್ಟೇ ಅಲ್ಲ?
ಏನಿಲ್ಲ,
ಹಾಂ, ಫುಲ್ ಐತಾ ಇನ್ನೂ ಸ್ವಲ್ಪ?
ಇದ್ರೆ ಅಷ್ಟೇ,
ಹ್ಞೂ
ಮುರಿದೋಗ್ತವೆ ಎಲ್ಲ.
ಹುಷಾರು. ಬಾನುಗ ನಿಂಗೆ ಹತ್ತೀನಿ, ಏನೋ ಒಂದು ಮಾಡಿ ಹತ್ತಾಕ್ತೀನಿ ಅಂತೇಳಿ ಟ್ರೈ ಮಾಡ್ತಾವನೆ. ಸಾಹಸ ಮಾಡ್ತಿದ್ರು ಆಗ್ತಾ ಇಲ್ಲ. ಹ್ಞೂ, ಹತ್ತು ಬಿಡ್ತಾವನೆ. ಲೇ, ಅದೆಲ್ಲ ಉದುರ್ಗಿದ್ರೆ ಹೋಗತ್ತೋ, ಉದ್ರೋಗತ್ತ ಆಮೇಲೆ ಎಲ್ಲಾದ್ರ.
ಅದು ಉದುರೋಗ್ತೈತೆ, ಒಣಗಿರ್ತೈತೆ. ಹ್ಞೂ ಆಗೋಳ ಮಲ್ಕೊಂಡೆಲ್ಲ ಹತ್ತಿ ಸಾಹಸ ಮಾಡ್ತಾವನೆ.
ಗುರು, ಸೈನಿಕರ ಹತ್ತಿದ್ರೆ ನಾವು ಹತ್ತಕ್ ಟ್ರೈ ಮಾಡಿದ್ವಿ, ಹತ್ಬಿಟ್ವಿ.
ಅವನು ಸೈನಿಕರ ಹತ್ತಕ್ಕಾಗಿಲ್ಲ ಅಂದ್ರೆ ನಾನು ಹತ್ತಿ ಟ್ರೈ ಮಾಡಿಬಿಟ್ಟಿದ್ದೀನಿ, ನಾನು ಗೆದ್ದುಬಿಟ್ಟೆ ಅಂತ ಅವನು. ಭಾನುಗ ನಾನು ಈ ಸಂದಲ್ಲಿ ತೂರ್ತೀನಿ, ನೋಡೋಣ, ಇಳಿತೀನಿ ಕೆಳಗಡೆಗೆ ಅಂತ ಹೇಳ್ತಾವನೆ. ಹ್ಞೂ ಸರ್ಕಸ್ ಮಾಡ್ತಾವನೆ ಪಾಪ. ನಾನು ಫಸ್ಟ್ ಇಲ್ಲಿಗೆ ಬಂದಿದ್ದೆ. ಈ ಈ ಥರ ಏನು ಕಳ್ಳದಾರಾಗಿ ನುಗ್ಗಿದ್ಬೇಕು ಇವಾಗ ಮತ್ತೆ ಈ ಕಾಡು ಸುಟ್ಟಿರೋದ್ರಿಂದ.
ಅಲ್ಲಿರುವಂಥ ಬಂಡೆಗಳು ನೋಡಿ, ಎಷ್ಟು ದಪ್ಪ ದೊಡ್ಡ ದೊಡ್ಡ ಬಂಡೆಗಳು ಹಾಕಿದ್ದಾರೆ.
ನಾವು ಇಷ್ಟೇ ಅಷ್ಟು ಚಿಕ್ಕ ಕಲ್ಲು ಎತ್ತೋದಕ್ಕೂ ಒದ್ದಾಡ್ತೀವಿ. ಇಂತಿಂಥ ಬಂಡೆಗಳು ಅದು ಯಾವ ಥರ ಎತ್ತಿರಬೇಕು ಅಂತ ಹೇಳಿ ನೀವೇ ಊಹೆ ಮಾಡ್ಕೊಳ್ಳಿ. ಕಳ್ಳದಾರಿಂದ ಆಚೆಗೆ ಬಂದಮೇಲೆ ಈ ಥರ ವ್ಯೂ ಕಾಣಿಸುತ್ತೆ.
ಹೋಗಲ್ಲೇನೋ ಅದ್ರಾಗೆ.
ಅದು ನಮ್ಮ ಜಿಲ್ಲೆಯಲ್ಲಿ ದೊಡ್ಡ ಕೆರೆ ಅಂತೆ. ಅಲ್ಲಿವರೆಗೂ ಹೋಗ್ಬೋದು, ಮತ್ತೆ ಹತ್ತಿಂದ ಹತ್ತೆ ಹೆಂಗೆ ಹೋಗ್ತೀಯ? ದಾ ಹತ್ಕೊಂಡು ಹೊಲ್ಟೋಯ್ತಾವನವನು, ಕೋತಿಗಿನ ಫಾಸ್ಟಾಗಿ ಹತ್ಕೊಂಡು ಹೋಯ್ತಾವನವನು. ಚಪ್ಪಲಿ ತೆಗ್ದಾಕಲ್ಲ ಸ್ಟ್ರಕ್ ಆಗೋದ. ಅಯ್ಯ ನಿನ್ನ ಹೇಳ್ದೆ ಹಿಂಗಿಂದ ಹೋಗ್ತೀಯ, ಅಲ್ಲಿ ದಾರಿ ಇಲ್ಲ ಹೆಗ್ಗ ಹೋಗ್ತೀಯ ಅಂದರೆ ಇಲ್ಲ ಹೋಗ್ಬೋದು ಅಂತ ಅಂದೆ. ಯಾವ ಥರ ಗುಣಿ ಇಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ ನೋಡ್ರಿ. ಈ ಬೆಟ್ಟದಲ್ಲಿ ತುಂಬ ಬಂಗಾರ ಐತಂತೆ. ಈ ಥರ
ಬಂಗಾರ ಐತೇನೋ ಅಂತ ಹುಡ್ಕವ್ರೆ.
ಸಿಕ್ಕಿದೆಯೋ ಎಲ್ಲ ಗೊತ್ತಿಲ್ಲ ನಮಗಂತೂ.
ಮೇಲೆ ಒಂದೊಂದು ಪ್ಲೇಸಲ್ಲಿ ಸಿಕ್ಕೈತಂತೆ, ಅದಕ್ಕೋಸ್ಕರ ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ತಗ್ ಈ ಥರ ಗುಂಡಿಗಳು ಮಾಡಿಬಿಟ್ಟವ್ರೆ. ಇದು ಒಂದು ಹಳೆಯ ದೇವಸ್ಥಾನ, ಅದರಲ್ಲೇ ಗುಂಡಿ ತೋಡ್ಬಿಟ್ಟಾರೆ ಬಂಗಾರಕ್ಕೋಸ್ಕರ. ಅದನ್ನು ಕೂಡ ಬಿಟ್ಟಿಲ್ಲ ನೋಡಿ.
ಯಾವ ಥರ ಡಿಸೈನ್ಗಳು ಹಾಕವ್ರೆ ನೋಡಿ. ಎಷ್ಟು ವರ್ಷ ಆಯಿತು ಏನೋ ಕಟ್ಟಿದ್ದು, ಇನ್ನೂ ಹಂಗೆ ಅವೆ ಅಂದರೆ ಅಲ್ಲ ಇವಾಗ ಕಟ್ಟೋ ಬಿಲ್ಡಿಂಗ್ಗಳ. ಹಾಂ ನೋಡ್ರಿ, ಇಲ್ಲೊಂದು ಸುರಂಗ ಮಾಡಿರೋದು ಆಚೆಗೆ ಹೋಗೋದಕ್ಕೆ ಅನ್ಸುತ್ತೆ.
friends, ಇವೆಲ್ಲ ಏನಕ್ಕೆ ಈ ಥರ ಮಾಡಿರೋದು ಅಂದರೆ ಬಂಗಾರ ಐತೇನೋ ಇದ್ರೊಳಗಡೆ ಅಂತ ಅವರು ಟ್ರೈ ಮಾಡಿರೋದು.
ನೋಡೋಕೆ ಹೆಂಗೈತೆ ನೋಡೋಣ
ಇಲ್ಲಿ ನೋಡಿ, ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಅಷ್ಟೇ ಬಂಗಾರ ಐತೇನೋ ಅಂತ.
ನೋಡ್ರಿ. ಇಲ್ಲಿ ಹೇಳ್ತಿದ್ರು ಅಷ್ಟು ಜನ ತೆಗಿತಾರೆ ಅಂತ ಹೇಳ್ಬಿಟ್ಟು, ಅದೇ ನಿಜಾನ ಸುಳ್ಳು ಅಂತ ಹೇಳ್ಬಿಟ್ಟು ಇಲ್ಲಿ ನೋಡಿದ್ಮೇಲೆ ನೀವು ಹೇಳ್ರಿ.
ಎಷ್ಟು
ನೋಡ್ರಿ ಯಾವ ಥರ ಯಾವ ಥರ ಕೊಳ್ಳ. ಈ ಕಡೆ ರೂಮ್ಗಳು, ಈ ಕಡೆ ರೂಮ್ಗಳು, ಈ ಕಡೆ ರೂಮ್ಗಳಿದ್ದಾವೆ.
ಒಳ ಒಳಗಡೆ ನೋಡಿ ಎಷ್ಟು ಚೆನ್ನಾಗಿದೆ ರೂಮ್ಸು. ಇಲ್ಲಿ ಕೂಡ ಬಂಗಾರ ಐತೇನೋ ಅಂತ ಟ್ರೈ ಮಾಡಿದ್ದಾರೆ.
ನೋಡೋಣ ನೋಡ್ರಿ ಯಾವ ಥರ
ಹೇ, ಒಳಗಡೆ ಏನೋ ಐತೆ ಇಲ್ಲಿ.
ನೋಡ್ರಿ
ಇಲ್ಲೆಲ್ಲ ಬಂಗಾರಕ್ಕೋಸ್ಕರ ಹುಡುಕಿರೋದವರು.
ಇಲ್ಲಿ ನೋಡ್ರಿ ಯಾವ ಥರ ಕೊಳ್ಳೆ ಹೊಡೆದಿದ್ದಾರೆ. ಗಾಡಿಗಳು ಸಮೇತ ಬಿಟ್ಟಿಲ್ಲ. ಅಲ್ಲಿ ಟಾರ್ಚ್ ಹಾಕೊಂಡು ಇರ್ತಾರೆ. ಅದು ಈಗಲೂ ಅಷ್ಟೇ, ಮೊನ್ನೆ ಮೊನ್ನೆ ಎಲ್ಲ ರೀಸೆಂಟಾಗಿ ನೋಡ್ತಿದ್ರೆ ಭಯ ಆಗುತ್ತೆ, ಆ ಥರ ಇದ್ದಾವೆ ನೋಡ್ರಿ. ನೋಡ್ರಿ ಬಾವಲಿಗಳು ಏನೋ ಆಟ ಆಡ್ತಿರ್ತಾರೆ. ಇಗೋ ಇಗೋ
ಹಾಂ ಹಾಂ ಓಕೆ. ಇಲ್ಲೇನಪ್ಪ, ಇಲ್ಲಿ ಕೂಡ ಬಿಟ್ಟಿಲ್ಲ friends.
ಈಗ ಮನ
ಇಲ್ಲಿ ಕೂಡ ಬಂಗಾರಕ್ಕೋಸ್ಕರ ಹುಡುಕಿದ್ದಾರೆ ತುಂಬ.
ನೋಡ್ರಿ
ಅಲ್ಲಿಗೆ ಹೆಂಗೂ ಇಲ್ದ್ರಿ ಅಪ್ಪ ಅವರು.
ಯಾವ ಥರ ಕೊಳ್ಳೆ ಹೊಡೆದವ್ರು ಅಂತ ಹೇಳಿ.
ಬಂಗಾರ ಸಿಕ್ಕೈತೆ ಅಂತ ನಂಬಿಕೆ ಐತಂತೆ ಅವ್ರಿಗೆ, ಅದಕ್ಕೋಸ್ಕರನೇ ಹುಡುಕಿದ್ದಾರೆ ಇಲ್ಲೆಲ್ಲ.
ನಾವು ಜಲಾಶಯಕ್ಕೋಸ್ಕರ ಹುಡುಕಿದ್ವಿ, ಆ ಜಲಾಶಯ ಅಷ್ಟೇ ಸಿಕ್ಕಿದ್ದು. ಮೇಲೆ ಇನ್ನೂ ಏನಾದ್ರು ಇದೆ ನೋಡೋಣ. ಆದ್ರೆ ಇಲ್ಲಿ ಬಂಗಾರ ಕೊಳ್ಳೆ ಹೊಡೆದಿರೋದು ನೋಡಿದ್ರೆ ಯಾವ ಥರ ಹೊಡೆದಾರ ಅಂತ ನಿಮಗೆ ಗೊತ್ತಾಗ್ತಾ ಇದೆಯಲ್ಲ. ಇಲ್ಲಿ ಬಂಗಾರ ನಿಜವಾಗ್ಲೂ ಸಿಕ್ಕೈತೋ ಇಲ್ಲೋ ಸುಮ್ ಸುಮ್ಮನೆ ಹೊಡೆದವ್ರೋ ಏನೋ ಗೊತ್ತಿಲ್ಲ.
friends, ಗುಡಿಬಂಡೆಯ ಮೇಲೆ ಬೆಟ್ಟದ ಮೇಲೆ ಬಂದುಬಿಟ್ರೆ ಕೋಟೆ ಮೇಲೆ ಈ ಥರ ವ್ಯೂ ಕಾಣಿಸುತ್ತೆ.
ನೋಡಿ
ಟಾಪಲ್ಲಿ ಇದ್ದೀವಿ, ನೋಡ್ಬೋದು ನೀವು ಎಷ್ಟು ಜನಗಳು ಬಂದಿದ್ದಾರೆ.
ನೋಡ್ತಾ ಇದ್ರೆ ನಿಜವಾಗ್ಲೂ ಬಂಗಾರ ತೆಗೆದಿರೋ ಏನೋ ಅನ್ಸ್ಬಿಡುತ್ತೆ,
ಅವರೆಲ್ಲ ಬಂದಿರೋರೆಲ್ಲ ನಮ್ಮ ಕರ್ನಾಟಕದವರಲ್ಲ, ಬೇರೆ ಬೇರೆ
ಇಲ್ಲಿ ಕೂಡ ನೋಡಿ ಎಷ್ಟು
ಆ ರೇಂಜಲ್ಲಿ ಕೊಳ್ಳೆ ಹೊಡೆದವ್ರೆ
ಸ್ಟೇಟ್ಗಳಿಂದ ಬಂದಿದ್ದಾರೆ.
ಹೊಡೆದಿರೋದು ಬಂಗಾರಕ್ಕೋಸ್ಕರ.
ನೋಡ್ರಿ. ಯಾವ ಗಾಡಿಗಳಲ್ಲಿ ಸಮೇತ ಇದಾವೆ.
ಪರವಾಗಿಲ್ಲ ಮಾಡಿಸಿ.
ಇಲ್ಲೇ ಗುರು ಶಿಷ್ಯರು ಮೂವಿ ಮಾಡಿರೋದು. ಇಲ್ಲಿ ಬೇಜಾನ್. ಈ ಬೆಟ್ಟನ ಹತ್ಬೇಕು ಅಂದ್ರೆ ಭಾರಿ ಸುಸ್ತಾಗ್ತದಪ್ಪ. ಯಾಕಂದ್ರೆ ಒಂದೊಂದು ಮೆಟ್ಲು ಬಂದು ನೋಡ್ರಿ ಎಷ್ಟು ಸ್ಟ್ರೈಟ್ ಇದೆ ಅಂತ ಬಿಟ್ಟು. ನೋಡ್ರಿ ಯಾವ ಥರ ಇದೆ ಕೋಟೆ.
ಎಂಟ್ರಿ ಗೇಟ್ ಗೇಟ್ ಕೂಡ
ಎಂಟ್ರೆನ್ಸು ಒಂದನೇ ಬಾಗಿಲಿದು ಗೇಟ್ ನೋಡ್ರಿ ಕಾಣಿಸ್ತಿದೆಯಲ್ಲ. ಇಲ್ಲೊಂದು ಕೊಳ
ಇನ್ನೇನು ರೀಚ್ ಆಗೋದ್ವಿ friends, ನೋಡ್ಬೋದು ಟೆಂಪಲ್ಗೆ ಎಂಟ್ರೆನ್ಸು ಮೇಲೆ ಟಾಪ್ ಹಿಲ್ಸ್ ವ್ಯೂ ಇದು.
ಯಾವ ಥರ ತಾರೆಗಳು ಕರ್ ಮೇಲೆ ನೋಡು ಹೆಂಗೈತೆ. ಬಾ ಹಿಂಗೋಣ.
ನೋಡ್ರಿ, ಆ ಮೂವಿಯಲ್ಲೂ ಸೇಮ್ ಇದೇ ಆ್ಯಂಗಲಲ್ಲೇ ತೆಗೆದಿರ್ತಾರೆ. ಬೇಕಾದ್ರೆ ತೆಗೆದು ನೋಡ್ಕೊಳ್ರಿ. ವ್ಯೂ ಇಲ್ಲಿಂದ ನೋಡ್ರಿ, ಅಲ್ಲಿಂದ ಇಲ್ಲಿವರೆಗೂ ಬಂದ್ರೂ ಆ ಹುಡುಗಿರು ಅಲ್ಲೇ ಕೂತವ್ರೆ. ಆಚೆಗೆ ಹೋಗೋದಕ್ಕೆ ಅನ್ಸುತ್ತೆ. ಬನ್ರಿ ಹೋಗಿ ನೋಡೋಣ. ಇಲ್ಲಿಂದ ಆ ಕಡೆ ಹೋಗಿ ನೋಡೋಣ ಯಾವ ಥರ ಇದೆ ಅಂತ ಪ್ಲೇಸ್. ಅಷ್ಟೇ, ನಿತ್ಯ ಜಾಗ ಇಲ್ಲ, ದಾರಿ ಇಲ್ಲ. ನೋಡ್ರಿ, ಇಲ್ಲಿಂದ ಬಿದ್ದರೆ ಒಂದೇ ಸಲ ಗೋವಿಂದ. ಬಂದ್ಬಿಟ್ಟಿದ್ದೀವಿ ಮೇಲಕ್ಕೆ. ನೋಡಿ, ಎಲ್ಲ ನೋಡ್ರಿ ವಾಟರ್ ಬಾಟ್ಲ್ ಅಜ್ಜಿ. ಇಲ್ಲ ಇಲ್ಲ, ಬಂದಿರೋ ದಾರಿ ಅದೇ, ಕಲ್ಯಾಣ ಮಂಟಪ ಇಲ್ಲ.
ಬಂದಿದ್ದಲ್ಲ. ಅಲ್ಲಿ ಅಲ್ಲಿರ್ಬೋದು, ಅಲ್ಲಿ ಇಲ್ಲ.
ಇಲ್ಲ, ಅಲ್ಲಿ ಇಲ್ಲ.
ಈಗ ಇದು ಅದೇ ಇದು.
ನೋಡ್ರಿ,
ಈ ಅಲ್ಲಿ ನೋಡಲ್ಲಿ ದೇವಸ್ಥಾನ ಏನೋ.
ಅದೇ ಅದರಲ್ಲೇ ಏನು ಬಂಗಾರ ಎಲ್ಲ ಇದ್ದಿದ್ದು ಅದರಲ್ಲಿ ಅದರಲ್ಲಿ ಗುಣಿಗಳೆಲ್ಲ ಇಟ್ಟಿದ್ದಾರೆ. ಇದು ಇನ್ನೊಂದು ಜಲಾಶಯ. ಟೋಟಲ್ಲು ಹನ್ನೊಂದು ಆಯಿತು, ಇನ್ನು ಒಂಬತ್ತು, ಇನ್ನು ಒಂಬತ್ತು ಹುಡುಕ್ಬೇಕು.
ಇದು ಹೆಂಗೋ ಮಾಡಿದ್ರಪ್ಪ ಅವರು.
ಏ ಹೆಂಗೆ ಹೆಂಗೆ ಮಾಡಿದ್ರು ಇವಾಗ.
ಇದ್ರಲ್ಲಿ ತೆಗ್ದಿದ್ದಾರೆ ಬಂಡೆ ಅವರು.
ಇದೇ ಇನ್ನೊಂದು ರೂಮ್. ಆಗ ಗುಹೆ ಇದ್ದಂಗೆ ಇದೆ ಇದು.
ಇಲ್ಲಿಗೆ ಲಾಸ್ಟ್ ಬಾವಿ ಒಳಗಡೆ ಹೋಗೋಕೆ.
ಗುಹೆನೂ ಅಲ್ಲ, ಗುಹೆನೂ ಅಲ್ಲ, ಬದನೆಕಾಯಿನೂ ಅಲ್ಲ, ಬಾವಿ ಒಳಗಡೆಗೆ ಹೋಗಕ್ಕಂತೆ ದಾರಿ ಇದು.
टाइम नहीं है जाने का टाइम है।
ಸ್ವಚ್ಛತೆ ಅಂತ ಕಾಪಾಡ್ರಿ.
ಇಲ್ಲಿ
ಟೋಟಲ್ ಹನ್ನೆರಡನೇ ಜಲಾಶಯ ಇದು.
ಇದ್ರಲ್ಲಿ ನೀರಿದಾವೋ? ಏ ಎಷ್ಟು ಫ್ರೆಶ್ ಆಗಿದೆ.
ಇನ್ನು ಎಷ್ಟಿರ್ಬೇಕು? ಇನ್ನು ಏಳು ಜಲಾಶಯ ಇರಬೇಕು. ಹನ್ನೆರಡನೇ ಜಲಾಶಯ ಇದು. ಇನ್ನು ಏಳು ಎಲ್ಲವೋ ಗೊತ್ತಿಲ್ಲ, ಅವನು ಹುಡುಕ್ಬೇಕು, ನೋಡೋಣ. ನೀರು ಹೋಗಿ ಹೋಗಿ ಬಂಡೆಗಳು ಯಾವ ಥರ ಆಗಿದೆ ಅಂತ. ಇಲ್ಲಿಂದಾನೇ ಆ ಜಲಾಶಯಗಳಿಗೆಲ್ಲದೂ ಪ್ರತಿಯೊಂದಕ್ಕೂ ನೀರು ಹೋಗೋದು ಅನಿಸುತ್ತೆ.
ಏನಿಲ್ಲ ಇದರಲ್ಲಿ ದೇವಸ್ಥಾನ ಒಳಗಡೆ. ನೀರು ವೀಡಿಯೋ ತೊಗೊಂಬೇಡ. ಇವೇನಕ್ಕೆ ಇವು ಇಕ್ಕಿರೋದು? ಖಾಲಿ ಜಾಗಗಳು. ದೇವಸ್ಥಾನ ಕಟ್ಟಿದ್ದಾರೆ. ಇದು ಹದಿನೇಳನೇ ಶತಮಾನದಲ್ಲಿ ಕಟ್ಟಿರೋ ದೇವಸ್ಥಾನ ಇದು. ಎಷ್ಟೊಂದು ಜನ ಬಂದಿರ್ತಾರೆ, ಡೈಲಿ ಬರ್ತಾನೆ ಇರ್ತಾರೆ.
ಆಗಿನ ಕಾಲದಲ್ಲೇ ಅವರೇ ಕಟ್ಟಿರುವಂತಹ ಸ್ತಂಭ.
ಎಷ್ಟಡಿ ಇರೋದು?
ಎತ್ಕೊಂಡ್ಬಂದ್ರು ಅವರು.
ಹೆಂಗೆ ಎತ್ಕೊಂಬಂದ್ರು?
ಅದು ನೋಡಪ್ಪ, ಏನು ಅದು ನೋಡ ಹೆಂಗೈತೆ ಅದು.
ಎಮ್ಮೆ ಗೊಡ್ಡಿದ್ದಂಗೆ ಐತಿ ಇದು.
यहाँ पे आके शांत बिल्कुल।
तो वो फेमस बंदा है क्लोजअप में।
ಹಂಗೆ ತುರ್ಸ್ಕೊಂಡು
उसका भी है।
ಹ್ಞೂ ಇವಾಗ
ಇದ್ರಲ್ಲಿ ಎಷ್ಟು ಜನ ಇರೋಕ್ಕಾಗುತ್ತೋ? ಇದ್ರಲ್ಲಿ ಒಂದು ಮೂವತ್ತು ಇಪ್ಪತ್ತು ಜನ ಆಗ್ತಾರೆ.
ಇವಾಗ ಇದು ಯಾವ ಥರ ಐತೋ ಸೇಮ್ ಇದೇ ಥರನೇ ಗುಮ್ನಾಯಕನ ಪಾಳ್ಯ ಅಂತ ಇಟ್ಟಿರುತ್ತೆ, ಗುಮ್ನಾಯಕನ ಫೋರ್ಟ್ ಅಂತ ಹೇಳ್ಬಿಟ್ಟು ಅದು ಚೆನ್ನಾಗೈತೆ.
ದೇವರಾಣಿ ಏನೋ ಅನ್ಕೊಂಡಿದ್ದು ಗುಡಿಬಂಡೆ ಫೋಟೋ.
ನೋಡಿ friends, ಎಷ್ಟೆಲ್ಲ ಹುಡುಕಿದ್ರು ಬರೀ ಹದಿನೈದು ಮಾತ್ರನೇ ಸಿಕ್ಕಿದ್ದು. ಇನ್ನೂ ನಾಲ್ಕು ಜಲಾಶಯಗಳು ಯಾವೂ ಸಿಗಲಿಲ್ಲ. ಇನ್ನು ಬಾಯಾರಿಕೆ ಬೇರೆ ಆಗ್ತೈತೆ, ನೀರೆಲ್ಲ ಖಾಲಿ ಆಗಿಬಿಟ್ಟವೆ. ವಾಪಸ್ ಹೋಗ್ತಾ ಇದೀವಿ ನಾವು. ಹುಡುಕಿದ್ರೂ ಸಿಗಲಿಲ್ಲ ಎಲ್ಲೂ. ಇನ್ನು ನೀನೇನು ಹೋಗೋಣ ಹೋಗೋಣ ಅಂತ ಇದ್ದೀವಿ, ಆಳ ಹೆಂಗೈತೋ ಏನೋ. ಇಲ್ಲಿ ನೋಡಿದ್ರೆ ಅವನ ಅಜ್ಜಿ ಆಳನೇ ಇಲ್ಲ ಅಂತ ಅನಿಸುತ್ತೆ. ಮತ್ತೆ ಒಳಗೆ ಹೋದ ಹೋದ ಇತ್ತು.
ಇದು ರಾಗಿ ರಾಗಿ ಬೇಳೆನ ಉಪ್ಪು ಪೀಸ್ ಪೀಸ್ ಮಾಡೋದು.
ಹ್ಞೂ ಹ್ಞೂ ಅದೇ ಇದು. ಇದು ಬಂದಾಗ ಮೊದಲಿತ್ತು ಪೈಂಟ್, ಇವಾಗ ಎಲ್ಲ ಹ್ಞೂ
ರಾಗಿ ರಾಗಿ ರೋಲ್ ಅಂತಾರಲ್ಲ, ರಾಗಿ ರೋಲ್ ಅದಿದು. ಅದಕ್ಕೆ ಕಟ್ಟಿಗೆ ಹಾಕೋದು, ಇದನ್ನ ತಿರ್ಗೋ.
ರಾಗಿ ತಿರುವುದು.